ಎಕರೆಗೆ ಹನ್ನೆರಡು ಕ್ವಿಂಟಲ್ ಸೋಯಾಬೀನ್ ಮಾಡಿದ್ರನ ಸೋಯಾಬೀನ್ ಬೆಳೆದಂಗೆ, ಇಲ್ಲದಿದ್ರೆ ಇಲ್ಲ. ಅದಕ್ಕೆ ಬೀಜ ಎಟ್ಟೆಟ್ಟು ಹಾಕಬೇಕು, ಗೊಬ್ಬರ ಏನೇನು ಕೊಡಬೇಕು, ಸ್ಪ್ರೇಗಳು ಏನೇನು ಮಾಡಬೇಕು ಎಲ್ಲವನ್ನು ಇಲ್ಲಿ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅರ್ಧಕ್ಕೆ ನೋಡಿದರೆ ಏನೂ ತಿಳಿಯಲ್ಲ. ಎಕರೆಗೆ ಹನ್ನೆರಡು ಕ್ವಿಂಟಲ್ ಸೋಯಾಬೀನ್ ಇಳುವರಿ ಪಡೆಯೋದು ಹೆಂಗೆ ಇಲ್ಲಿ ನೋಡೋಣ ಬನ್ನಿ. ಬಿತ್ತನೆ ಕಾರ್ಯದಿಂದ ಹಿಡಿದು ಹಾರ್ವೆಸ್ಟಿಂಗ್ ಟೈಮ್ ತನಕನೂ ಏನೇನು ಮಾಡ್ಬೇಕಂತಕ್ಕಂಥ ಒಂದೊಂದು ವಿಡಿಯೋಗಳನ್ನು ಪ್ರತಿ ಹಂತ ಹಂತದಲ್ಲಿಯೂ ನಿಮಗೆ ತೋರಿಸ್ತಾ ಬರ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಹಾಗೆ ಆರಾಮ ಇದ್ಕೊಂಡೇ ಒಂದು ವಿಡಿಯೋನೂ ಕೂಡ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ನಾವು ಸೋಯಾಬೀನ್ ಬಿತ್ತನೆಯನ್ನು ಮಾಡ್ತಾಯಿದ್ದೀವಿ. ಆ ಸೋಯಾಬೀನ್ ಬಿತ್ತನೆ ಮಾಡಿ ಅದಕ್ಕೆ ಮೇಲು ಗೊಬ್ಬರವಾಗಿ ಡಿ ಎ ಪಿ ಅಥವಾ ಹತ್ತು ಇಪ್ಪತ್ತಾರನ್ನು ಇಲ್ಲಿ ಕೊಡ್ತಾಯಿದ್ದೀವಿ. ಅದರಿಂದ ಒಂದು ಗ್ರೋತ್ ತುಂಬ ಚೆನ್ನಾಗಿ ಆಗ್ತದೆ. ನಾವು ಯಾವುದೇ ಗೊಬ್ಬರ ಕೊಡದೆ ಹೋದರೆ ಅದರಿಂದ ಒಂದು ಎರಡರಿಂದ ಮೂರು ಕ್ವಿಂಟಲ್ ಇಳುವರಿ ಕೂಡ ಕಡಿಮೆ ಬರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಬಿತ್ತನೆ ಕಾರ್ಯವನ್ನು ಒಂದು ಹದ ನೋಡಿಕೊಂಡು ಬಿತ್ತನೆ ಕಾರ್ಯವನ್ನು ಇಲ್ಲಿ ಮಾಡಬೇಕಾಗ್ತದೆ. ತುಂಬ ಚೆನ್ನಾಗಿ ಬಿತ್ತನೆ ಮಾಡಬೇಕು. ಮತ್ತು ಸಾಕಷ್ಟು ಮಳೆ ಆಗ್ತಾ ಇರ್ತದೆ, ಆಗ ಒಂದು ಹದ ಸಿಗಲ್ಲ. ಆವಾಗ ಟ್ರ್ಯಾಕ್ಟರ್ ಮುಖಾಂತರ ಅಥವಾ ಈ ಎತ್ತುಗಳ ಸಹಾಯದಿಂದ ಕೂಡ ತುಂಬ ಉತ್ತಮ ಒಂದು ಬಿತ್ತನೆ ಕಾರ್ಯ ಆಗ್ತದೆ. ಆದಷ್ಟು ಎತ್ತುಗಳ ಸಹಾಯದಿಂದ ಬಿತ್ತುವುದು ಸೂಕ್ತ. ಎತ್ತುಗಳ ಸಹಾಯದಿಂದ ಬಿತ್ತುವುದರಿಂದ ನಮಗಲ್ಲಿ ಹೆಚ್ಚಾನೆಚ್ಚು ಒಂದು ಈ ಬೆಳೆ ಬೆಳೆಯಲ್ಲಿ ತುಳುಕಲ ಅಂತ ಆಗ್ ಆ ರೀತಿ ಆಗುವ ಆಗುವ ಹಾಗೆ ನೋಡ್ಕೊಳ್ಬೇಕು ಸ್ನೇಹಿತರೆ. ಅದರಿಂದ ಕೂಡ ಇಲ್ಲಿ ಅದು ಒಂದು ತುಂಬ ತೊಂದರೆ ಆಗ್ತದೆ. ಆ ಜಾಗದಲ್ಲಿ ಕಾಳು ಮೊಳಕೆ ಒಡೆಯಲ್ಲ, ಈ ರೀತಿ ಒಂದು ತೊಂದರೆಗಳು ಸಾಕಷ್ಟು ಆಗ್ತವೆ. ಅದಕ್ಕಾಗಿ ಒಂದು ಉತ್ತಮವಾದ ಬಿತ್ತನೆ ಕಾರ್ಯ ಅಂದರೆ ಎತ್ತುಗಳ ಸಹಾಯದಿಂದ ಬಿತ್ತುವುದು ಒಂದು ಉತ್ತಮ ಕಾರ್ಯ. ನಾವು ಎತ್ತುಗಳ ಸಹಾಯದಿಂದ ಬಿತ್ತಾ ಇದ್ದೀವಿ. ಮೊನ್ನೆ ಎತ್ತುಗಳ ಸಿಕ್ಕಿರ್ಕಿಲ್ಲ, ಅದರಿಂದ ಅನಾನುಕೂಲವಾಗಿ ನಾವು ಇವತ್ತು ಒಂದು ಎತ್ತಿನ ಸಹಾಯದಿಂದ ಈ ಬಿತ್ತನೆ ಕಾರ್ಯವನ್ನು ಮಾಡ್ತಿದ್ದೀವಿ. ಮೊನ್ನೆ ಟ್ರ್ಯಾಕ್ಟರ್ ಕೂಡ ಟ್ರ್ಯಾಕ್ಟರ್ ಮುಖಾಂತರ ಕೂಡ ಒಂದು ಎರಡು ಎಕರೆ ಬಿತ್ತಾನ ನಾಟಿ ಕಾರ್ಯವನ್ನು ಬಿತ್ತಾನ ಮಾಡಿ ಬಿಟ್ಟಿದ್ದೀವಿ ಸ್ನೇಹಿತರೆ. ಅದು ನಾಟಿಗೆ ಹಂತದಲ್ಲಿದೆ. ಈಗ ಮತ್ತೆ ಒಂದು ಹದ ಆರಂಭವಾಗಿದ್ದು ಮಳೆ ಸ್ವಲ್ಪ ನಿಂತು ಹೋಗಿದೆ. ಈಗ ಒಂದು ಎತ್ತುಗಳ ಸಹಾಯದಿಂದ ಬಿತ್ತನೆ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಎಕರೆಗೆ ಒಂದು ಇಪ್ಪತ್ತೈದು ಕೆ ಜಿ ಪ್ರಮಾಣದಲ್ಲಿ ನಾವು ಬಿತ್ತನೆಯನ್ನು ಮಾಡಬೇಕಾಗ್ತದೆ. ಜಾಸ್ತಿನೂ ಮಾಡಬಾರ್ದು, ಕಡಿಮೆನೂ ಮಾಡಬಾರ್ದು. ಮತ್ತು ಸಾಲಿನಿಂದ ಸಾಲಿಗೆ ಒಂದು ಹದಿನೆಂಟು ಇಂಚಿನ ಒಂದು ಅಂತರವನ್ನು ಕೊಟ್ಟು ಬಿತ್ತನೆ ಮಾಡಬೇಕಾಗ್ತದೆ. ಮತ್ತು ಮೇಲು ಗೊಬ್ಬರವನ್ನು ಸರಿಯಾಗಿ ಸಾಲುಗಳಲ್ಲಿ ಈ ಹತ್ತು ಇಪ್ಪತ್ತಾರು ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎತ್ತುಗಳ ಸಹಾಯದಿಂದ ಈ ರೀತಿ ಒಂದು ಸರಿಯಾದ ಪ್ರಮಾಣದಲ್ಲಿ ಕಾಳು ಬೀಳುವ ರೀತಿ ನೋಡಿಕೊಂಡು ಬಿತ್ತನೆ ಮಾಡಬೇಕಾಗ್ತದೆ. ಈ ರೀತಿ ಒಂದು ಬಿತ್ತನೆ ಕಾರ್ಯವನ್ನು ನಾವಿಲ್ಲಿ ಮಾಡಬೇಕಾಗ್ತದೆ. ನೋಡ್ಬೋ ನೋಡ್ಬೋದು ಕಾಳುಗಳು ಎಷ್ಟು ಅಂತರ ಬೀಳ್ತಾ ಇವೆ ಹೇಗೆ ಅಂತ. ಮನುಷ್ಯರು ಕೈಯಿಂದ ಹಾಕಿದ ರೀತಿ ಕಾಳು ಬೀಳ್ತಾ ಇರಬೇಕು ಸ್ನೇಹಿತರೆ. ಮತ್ತು ಕೆಲವಷ್ಟು ಜನರು ಈ ಕೈಗಾಳಂತ ಒಂದು ಆಳುಗಳ ಸಹಾಯದಿಂದ ಮೊದಲೇ ಒಂದು ಸಾಲು ಕೊರೆದು ಆ ಎರಡು ಮಗಲಿಗೆ ಕೂಡ ಹಾಕ್ತಾರೆ. ಅದು ಕೂಡ ಒಂದು ಉತ್ತಮವಾಗಿ ಇಳುವರಿಯನ್ನು ಕೊಡ್ತಾ ಇದೆ. ಆದರೆ ಇಲ್ಲಿ ಸಾಕಷ್ಟು ನಮಗೆ ಅದರಿಂದ ಒಂದು ಆಳಿನ ಖರ್ಚು ಜಾಸ್ತಿ ಹೋಗ್ತದೆ. ಅದಕ್ಕಾಗಿ ನಾವು ಇಲ್ಲಿ ಎತ್ತುಗಳ ಸಹಾಯದಿಂದ ಕೇವಲ ಒಂದು ಎರಡು ಮೂರು ತಾಸಿನಲ್ಲಿ ಒಂದು ಎಕರೆ ಬಿತ್ತನೆ ಕಾರ್ಯ ಮುಗೀತದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಇಲ್ಲಿ ಈ ಒಂದು ಎತ್ತುಗಳ ಸಹಾಯದಿಂದ ಇಲ್ಲಿ ಬಿತ್ತನೆಯನ್ನು ಇಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಸರಿಯಾಗಿ ಈ ರೀತಿ ಒಂದು ಸಾಲುಗಳಲ್ಲಿ ನಾವು ಈ ನಾವು ಮೇಲು ಗೊಬ್ಬರವನ್ನು ಡಿ ಎ ಪಿ ಆಗಿರ್ಬೋದು ಅಥವಾ ಈ ಹತ್ತು ಇಪ್ಪತ್ತಾರು ಆಗಿರ್ಬೋದು, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಎಕರೆಗೆ ಒಂದು ಚೀಲು ಅಥವಾ ಒಂದೂವರೆ ಚೀಲ ತನಕ ನಾವು ಈ ಗೊಬ್ಬರವನ್ನು ಮೇಲು ಗೊಬ್ಬರವಾಗಿ ಕೊಡ್ಬೋದು ಸ್ನೇಹಿತರೆ. ಮತ್ತು ಉತ್ತಮ ತಳಿಯ ಬೀಜವನ್ನು ತಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಪ್ರಮಾಣದಲ್ಲಿ ಮಾತ್ರ ಬಳಸಬೇಕು. ಇಪ್ಪತ್ತೈದು ಕೆ ಜಿ ಕ್ಕಿಂತನೂ ಕಡಿಮೆ ಬಳಸಿದ್ರೂ ಕೂಡ ತುಂಬ ಒಳ್ಳೆಯದು. ತುಂಬ ಒಂದು ಫಲವತ್ತಾದ ಜಮೀನಿದ್ದರೆ ನಾವು ಇಪ್ಪತ್ತೈದು ಕೆ ಜಿಯನ್ನು ಬಳಸಬೇಕಾಗ್ತದೆ. ಸಾಲಿನಿಂದ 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 ಸಾಲಿಗೂ ಕೂಡ ಒಂದು ಹೆಚ್ಚಿನ ಅಂತರ ಇಪ್ಪತ್ತು ಇಂಚ್ ತನಕ ನಾವು ಕೊಟ್ಕೋಬಹುದು. ಇದರಿಂದ ಒಂದು ಇಳುವರಿ ಜಾಸ್ತಿ ಆಗ್ತದೆ. ಮತ್ತು ಗಿಡ ಎತ್ತರವಾಗಿ ಬೆಳೆಯಲು ಈ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಕಾಯಿಗಳು ದಪ್ಪವಾಗಿ ಬೆಳೆದು ಇಳುವರಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ತದೆ ಅಂತ ಹೇಳ್ಬೋದು. ಅದಕ್ಕಾಗಿ ನಾವು ಪ್ರತಿ ವರ್ಷ ಈ ರೀತಿ ಒಂದು ಬಿತ್ತನೆ ಕಾರ್ಯವನ್ನು ಮಾಡ್ಕೊತ ಬಂದಿದ್ದೀವಿ. ಅದರಿಂದ ನಮಗೆ ಎಕರೆಗೆ ಹತ್ತರಿಂದ ಹನ್ನೆರಡು ಕ್ವಿಂಟಲ್ದಷ್ಟು ಇಳುವರಿ ಬಂದಾಗಿದೆ ಸ್ನೇಹಿತರೆ. ನಿಮಗೆ ಇದನ್ನು ನಾನು ನಾಟಿಯಿಂದ ಹಿಡಿದು ಈ ಬಿತ್ತನೆ ಕಾರ್ಯದಿಂದ ಹಿಡಿದು ಕಟಾವಿನವರೆಗೂ ಎಲ್ಲ ಸಂಪೂರ್ಣ ಮಾಹಿತಿಗಳನ್ನು ಕೊಡ್ತಾ ಬರ್ತೀನಿ. ನೀವು ಸ್ಕಿಪ್ ಮಾಡದೆ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ಎಲ್ಲ ಒಂದು ವಿಡಿಯೋಗಳನ್ನು ನೀವು ನೋಡ್ತಾ ಇರ್ರಿ. ಮತ್ತು ಇಲ್ಲಿ ಬಿತ್ತನೆ ಕಾರ್ಯ ಆಗಿರ್ಬೋದು ಮತ್ತು ಬೀಜಗಳ ಆಯ್ಕೆ ಸರಿಯಾದ ಪ್ರಮಾಣದಲ್ಲಿ ಬಿತ್ತನೆಯನ್ನು ಮಾಡಬೇಕಾಗ್ತದೆ. ಮತ್ತು ಅದೇ ರೀತಿ ನಾಟಿ ಮಾಡಿದ ಒಂದು ಇಪ್ಪತ್ತು ದಿವಸದ ಒಳಗೆ ನಾವು ಈ ಕೀಟನಾಶಕ, ಈ ಕೀಡೆ ನಿರ್ವಹಣೆ, ಕೀಟಗಳು ತುಂಬ ಒಂದು ಬಾಧೆಯನ್ನು ಮಾಡ್ತವೆ, ಅದನ್ನು ಒಂದು ಕಂಟ್ರೋಲ್ ಮಾಡಬೇಕಾಗ್ತದೆ. ಅದರ ಬಗ್ಗೆ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಮತ್ತು ಕೀಟನಾಶಕಗಳನ್ನು ಯಾವ ಯಾವ ಟೈಮ್ದಾಗ ಯಾವ್ಯಾವ ಬಳಸಬೇಕು ಅನ್ನುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಕೂಡ ತರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನನ್ನ ಚಾನಲನ್ನು ನೋಡ್ತಾ ಇರ್ರಿ. ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ಹಾಗೆ ಕೆಲವಷ್ಟು ಜನ ರೈತರು ಈ ಕಡಿಮೆ ಅಂತರವನ್ನು ಕೊಡ್ತಾರೆ. ಕಡಿಮೆ ಅಂತರ ಕೊಟ್ಟು ಮತ್ತು ಸಾಕಷ್ಟು ಬೀಜಗಳನ್ನು ಬಳಸುತ್ತಾರೆ. ಅದು ಒಂದು ತಪ್ಪು ಸ್ನೇಹಿತರೆ. ಬೀಜ ಇಪ್ಪತ್ತೈದು ಕೆ ಜಿ ಒಳಗೆ ಆಗಬೇಕು. ಅದೇ ರೀತಿ ಇಪ್ಪತ್ತು ಇಂಚು ಇಪ್ಪತ್ತು ಇಂಚು ಹದಿನೆಂಟು ಇಂಚು ಈ ರೀತಿ ಒಂದು ಸಾಲಿನಿಂದ ಸಾಲಿಗೆ ಅಂತರವನ್ನು ಕೊಡಬೇಕಾಗ್ತದೆ. ಮುಖ್ಯವಾಗಿ ಸ್ನೇಹಿತರೆ, ನಾವು ಯಾವುದೇ ಬೆಳೆ ಮಾಡುವಾಗ ಮೊದಲು ಮೂಲ ಗೊಬ್ಬರವಾಗಿ ನಾವು ಫಾಸ್ಫರಸನ್ನು ಜಾಸ್ತಿ ಮಾಡಿ, ನಂತರ ನಾಟಿಯಾದ ಒಂದು ಹದಿನೈದು ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳ ಒಳಗಾಗಿ ಯೂರಿಯಾ ಅಥವಾ ನಂತರ ಮಧ್ಯಮ ಒಂದು ಅವಧಿಯಲ್ಲಿ ಪೊಟ್ಯಾಷಿಯನ್ನ ರಸಗೊಬ್ಬರವನ್ನು ನಾವು ಕೊಡಬೇಕಾಗ್ತದೆ. ಈ ರೀತಿ ಕ್ರಮೇಣವಾಗಿ ಎನ್ ಪಿ ಕೆಯನ್ನು ನಾವು ಕೊಡುವುದು ನಮ್ಮ ಬೆಳೆಗಳಿಗೆ ತುಂಬ ಮುಖ್ಯವಾಗಿರ್ತದೆ. ಮತ್ತು ಸ್ನೇಹಿತರೆ, ಇಲ್ಲಿ ಬೀಜಗಳ ಒಂದು ಬೀಜೋಪಚಾರಕ್ಕಾಗಿ Thiram seventy five percentage W S ಅಂತ ಒಂದು ಕಾಂಟ್ಯಾಕ್ಟ್ ಶಿಲೀಂಧ್ರನಾಶಕವನ್ನು, ಫಂಗಿಸೈಡನ್ನು ಕೊಟ್ಟಿರ್ತಾರೆ. ಅದನ್ನು ಸಾಕಷ್ಟು ಜನರು ಬೀಜೋಪಚಾರವನ್ನು ಕೂಡ ಮಾಡಲ್ಲ. ಅದನ್ನು ಕೂಡ ಒಂದು ಬೀಜೋಪಚಾರವನ್ನು ಮಾಡ್ಕೋಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಾ ದಾರಿಯಲ್ಲಿ ಬರ್ತಾ ಇದ್ದಾಗ ಇಲ್ಲಿ ಯಾರೋ ಒಬ್ಬರು ಈ ರೀತಿ ಇದನ್ನು ಬಿಸಾಕಿ ಬಿಸಾಡಿದ್ರು. ಇಲ್ಲಿ ಇದು ಇವುಗಳನ್ನು ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇದು ಬೀಜಗಳನ್ನು ಬೀಜೋಪಚಾರ ಮಾಡಲಿಕ್ಕೆ ಅಂತಲೇ ಕೊಟ್ಟಿರ್ತಾರೆ. ಇದನ್ನು ಕೂಡ ನಾವು ಬೀಜೋಪಚಾರ ಮಾಡ್ಕೋಬೇಕಾಗ್ತದೆ.
ಪ್ರಮುಖವಾಗಿ ಇದರಿಂದ ನಮಗೆ ಅನುಕೂಲ ಇದೆ. ಅದಕ್ಕಾಗಿ ಇದನ್ನು ತಪ್ಪಿಸಬಾರ್ದು. ಬೀಜೋಪಚಾರ ಮಾಡೋದರಿಂದ ಸಾಕಷ್ಟು ಒಂದು ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗಗಳಿಂದ ಒಂದು ಬೆಳೆ ಮುಕ್ತಿ ಪಡೀತದೆ. ಅದಕ್ಕಾಗಿ ಇದು ಪ್ರಮುಖವಾಗಿ ಇದನ್ನು ಬೀಜೋಪಚಾರ ಮಾಡಬೇಕಾಗ್ತದೆ.
ಈ ಶಿಲೀಂಧ್ರನಾಶಕವನ್ನು ಯಾವುದೇ ಕಾರಣಕ್ಕೂ ಬಿಸಾಡಬೇಡಿ ಸ್ನೇಹಿತರೆ. ಬೀಜಗಳಲ್ಲಿ ಮಿಶ್ರಣ ಮಾಡಿ ಬಿತ್ತುವುದರಿಂದ ಒಂದು ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗ ಬಾಧೆಗಳು ಕಂಟ್ರೋಲ್ಗೆ ಬರ್ತಾವೆ. ಅದಕ್ಕಾಗಿ ಇದನ್ನು ತಪ್ಪಿಸಬೇಡಿ. ಹಾಗೆಯೇ ಈ ಮುಂದೆ ಇದಕ್ಕೆ ಮಾಡ್ತಕ್ಕಂಥ ಉಪಚಾರಗಳ ಬಗ್ಗೆ ಮತ್ತೆ ಮತ್ತೆ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ ಸ್ನೇಹಿತರೆ. ಮತ್ತು ಮುಂದೆ ಇದರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಗಳನ್ನು ತರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.